ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 64 ಇಂದಿನ ಸಂಚಿಕೆಯಲ್ಲಿ. ತಕ್ಷಣ ಶ್ರೀ ಹೋ ಶಿಟ್ ಎಂದು ಕರ್ಚಿಪ್ಗಾಗಿ ಹುಡುಕ್ತಿದ್ರೆ ಅಲ್ಲೇ ಹೆದರುಗಿದ್ದ ಅಕುಲ್ ಅವಳ ಮುಂದೆ ಕರ್ಚಿಫ್ ಹಿಡಿದು ತಗೊಳ್ಳಿ ಮೇಡಮ್ ಎಂದ ತುಂಬ ವಿನಯವಾಗಿ ನಗುತ್ತ. ಶ್ರೀ thanks mister ಎಂದು ಅದನ್ನು ಒರೆಸಿ ವಾಪಸ್ ಕೊಟ್ಟರೆ ಅವನು ಅದನ್ನು ಹಿಡಿದು ಏನೋ ಒಂದು ರೀತಿ ಖುಷಿಯಾಗಿ ಮನದಲ್ಲೇ ನಿನ್ನ ಮುಟ್ಟೋಕೆ ಸಮಯ ಬೇಕು, ಆದರೆ ನಿನ್ನ ಮೈ ಸೋಕಿರೋ ಈ ಕರ್ಚಿಫ್ ನೋಡಿದ್ರೆ ಏನೋ ಒಂದು ಕಿಕ್ ಎಂದುಕೊಂಡ. ಶ್ರೀ ಅವನ ಹೊಲಸು ಬುದ್ಧಿ ತಿಳಿದಿದ್ರಿಂದ ಥೂ ಅಲ್ಕಟ್ ನನ್ನ ಮಗನೇ, ಇನ್ ಮುಂದೆ ಇದೇ ಕಣೋ ಮಾರಿಯಬ್ಬ, ಅದಕ್ಕೆ ಈಗ ಖುಷಿಯಾಗಿರು ಎಂದು ಹೋಳಿಗೆ ನಕ್ಕವಳು ಮೇಲೆ ಮಾತ್ರ ನೋಡಿ ಮಿಸ್ಟರ್, ನಿಮ್ಮಂಥ ಜೆಂಟಲ್ ಮ್ಯಾನ್ ಇಂಥ ಕಚಡ ಹುಡುಗಿರ ಸವಾಸ ಮಾಡಬಾರ್ದು ಎಂದು ತನ್ನ ಫೋನ್ ತಗೊಂಡು ಮಿಸ್ಟರ್ ದೀಕ್ಷಿತ್ ನಿಮ್ಮ ಟೀಮ್ ಜೊತೆ ಇಲ್ಲಿಗೆ ಬನ್ನಿ ಎಂದಳು. ದೀಕ್ಷಿತ್ ಅಲ್ಲೇ ಸ್ವಲ್ಪ ದೂರದಲ್ಲಿ ಇದ್ದಿದ್ರಿಂದ ವಿತಿನ್ ಎ ಮಿನಿಟ್ಸ್ ಒಳಗೆ ತನ್ನ ಟೀಮ್ ಜೊತೆ ಬಂದು ಪ್ರತೀಕ್ಷಾ ಕೈಗೆ ಕೋಳ ಹಾಕಿದ್ರೆ ಅವಳ ಕಣ್ಣು ಇದ್ದಿದ್ದು ಮಾತ್ರ ಅಕುಲ್ ಮೇಲೆ. ಶ್ರೀ ಮನದಲ್ಲೇ ನಕ್ಕು ಸುಮ್ಮನಾದ್ಲು. ಅಕುಲ್, ನನಗೆ ಈ ಹುಡುಗಿ ಹೀಗೆ ಅಂತ ಗೊತ್ತಿರಲಿಲ್ಲ ಎಂದ ಮುಗ್ಧವಾಗಿ. ದೀಕ್ಷಿತ್, ಮೇಡಮ್ ಬನ್ನಿ ಹೋಗೋಣ ಎಂದ ಶ್ರೀ ಕಡೆ ನೋಡುತ್ತಾ. ಶ್ರೀ ಒಮ್ಮೆ ಅಕುಲ್ ಕಡೆ ನೋಡಿ, ನೀವು ಹೋಗಿ ಮಿಸ್ಟರ್, ನಾನು ಬರ್ತೀನಿ ಎಂದಳು. ದೀಕ್ಷಿತ್ಗೆ ಸ್ವಲ್ಪ ಜಲಸ್ ಶುರುವಾಯಿತು. ಅಕುಲ್ ಮೊದಲೇ ಶ್ರೀನ ಕಣ್ಣು ಮಿಟಕ್ಸ್ದೆ ನೋಡ್ತಿದ್ದ. ದೀಕ್ಷಿತ್ ಮನಸ್ಸು ತಡಿದೆ ಹೊರಗೆ ನಿಂತು ಶ್ರೀಗೆ ಕಾಲ್ ಮಾಡಿ, ಶ್ರೀ ಬಾ ಹೋಗೋಣ, ನೀನೊಬ್ಳೇ ಇಲ್ಲೇನು ಮಾಡ್ತೀಯಾ ಎಂದ ತುಸು ಗದರುವಂತೆ. ಶ್ರೀ ನೀವು ಹೋಗಿ ಅಂದೆ ಅಲ್ವಾ, ಹೋಗಿ ಎಂದಳು ತುಸು ರೂಢಾಗೆ. ದೀಕ್ಷಿತ್ಗೆ ಈ ಮಾತಿಂದ ತುಂಬ ಹತಿಯಾಯ್ತು ಎಂದು ಕಾಲ್ ಕಟ್ ಮಾಡಿ ಕೋಪದಲ್ಲೇ ತಮ್ಮ ಕಾರ್ನಲ್ಲಿ ಹೋಗ್ತಾನೆ. ಹೀಗ ಇರೋದು ಅಲ್ಲಿ ಶ್ರೀ ಮತ್ತೆ ಆ ಮನೆನ ಸರ್ಚ್ ಮಾಡೋಕ್ಕೆ ಉಳಿದಿದ್ದ ಡಿಪಾರ್ಟ್ಮೆಂಟ್ ಸ್ಟಾಪ್ ಬಿಟ್ರೆ ಅಕುಲ್ ಅಷ್ಟೆ. ಶ್ರೀ ಬನ್ನಿ ಮಿಸ್ಟರ್ ಅಕುಲ್ ಎಂದವಳು ಹೊರಗೆ ಬಂದು, ನಿಮ್ಮಂಥ ಹುಡುಗರು ಅಂಥ ಹುಡುಗಿ ಹಿಂದೆ ಅದೇಗ್ ಬಿದ್ರಿ ಎಂದಳು. ಅಕುಲ್ಗೆ ಅವಳು ತನ್ನನ್ನ ಒಳ್ಳೆಯವನು ಅಂದುಕೊಂಡ್ರೆ ಇನ್ನೂ ಖುಷಿ ಅಲ್ವಾ, ಸೊ ಅಯ್ಯೋ ಅದೆಲ್ಲ ನನಗೆ ಗೊತ್ತಿಲ್ಲ, ಹೀಗೆ ಸ್ವಲ್ಪ ಪರಿಚಯ ಅಷ್ಟೇ ಎಂದ. ಶ್ರೀ ಹೋ okay mister Akul, nice to meet you ಎಂದು ಕೈ ಚಾಚಿದ್ಲು. ಅಕುಲ್ ಖುಷಿಲಿ ಸೇಮ್ ಟು you ಎಂದವನು you are looking so beautiful ಎಂದ ಡೈರೆಕ್ಟಾಗಿ.
ಮನದಲ್ಲೇ ಕೋಪ ಬಂದು ಶ್ರೀ ಮೇಲೆ ಮಾತ್ರ ಅವನ ಕಾಂಪ್ಲಿಮೆಂಟ್ಗೆ ನಕ್ಕು, thanks mister Akul, ನೀವು ಅಷ್ಟೇ ಎಂದು ರಿಪೀಟ್ ಕ್ಷಮ ಕೊಟ್ಟು ತನ್ನ ಕಾರ್ ಕಡೆ ನಡೆಯುತ್ತಾ ಹೋಗುತ್ತಿದ್ದವಳು ಒಮ್ಮೆ ಅವನನ್ನ ಹಿಂದೆ ತಿರುಗಿ ನೋಡಿ ಒಂದು ನಗು ಬೆರೆದ್ಲು. ಅಕುಲ್ಗೆ ವಿರಾಟ್ ಮನೆಯಲ್ಲಿ ಎಂದೂ ಈ ಥರ ಅವಳು ಸಿಕ್ಕಿದ್ದ ಇಲ್ಲ ಎಂದುಕೊಂಡವನು ಜೋರಾಗಿ ನಗುತ್ತಾ ಅವಳು ಗೇಟ್ವರೆಗೆ ಹೋಗೋದನ್ನೇ ನೋಡುತ್ತಾ ನಿಂತ. ಶ್ರೀ ತನ್ನ ಕಾರ್ ಬಳಿ ಬಂದು ಕಾರ್ನಲ್ಲಿ ಕೂತವಳು ಒಮ್ಮೆ ಅಕುಲ್ ಮುಖನ ನೆನೆದು, ನಿನ್ನ ನಗು ಅದೆಷ್ಟು ದಿನ ಇರುತ್ತೆ ನೋಡೋಣ ಕಣೋ ಎಂದು ಮುಷ್ಟಿ ಬಿಗಿದು ಕಾರ್ನ ಫಾಸ್ಟಾಗಿ ತಿರುಗಿಸಿದ್ಲು. ಅತ್ತ ಅಕುಲ್ ಮನಸ್ಸಲ್ಲಿ ಚಿಟ್ಟೆ ಹಾರ್ತಿವೆ, ಇವಳೊಬ್ಳು ಸಿಕ್ಕರೆ ಬೇರೆ ಯಾರು ಬೇಡ, ಮದುವೆ ಆಗಿ ಎಲ್ಲಾದ್ರೂ ದೂರ ಹೋಗ್ತೀನಿ, ನಾನು ಶ್ರೀ ಇಬ್ಬರೇ ಖುಷಿಯಾಗಿ ಕಳಿಬೇಕು ಎಂದುಕೊಳ್ಳುತ್ತಿದ್ದ ಅವಳ ಒಂದೇ ಒಂದು ಲುಕ್ಗೆ. ಪಾಪ ಆ ನಗು ಹಿಂದೆ ಅವನ ಬೇಟೆಗಾಗಿ ಕಾಯುತ್ತಿರುವ ಸಿಂಹಿಣಿ ಕಾಣುತ್ತಿಲ್ಲ. ಇತ್ತ ವಿರಾಟ್ ಶ್ರೀಗಾಗಿ ಸ್ಟೇಷನ್ ಬಳಿ ಬಂದಿದ್ದ. ಅಲ್ಲಿ ಅವಳಿಲ್ಲದ್ದನ್ನ ನೋಡಿ ಕಾಲ್ ಮಾಡಿ ಮಾಡಿ ಸಾಕಾದ. ಶ್ರೀ ಪಕ್ಕದ ಸೀಟ್ನಲ್ಲಿ ಫೋನ್ ಇತ್ತು. ಅವಳ ಆಲೋಚನೆ ಬೇರೆನೇ ಇತ್ತು. ಹಾಗಾಗಿ ಅವಳ ಗಮನ ಫೋನ್ ಕಡೆ ಹೋಗಲೇ ಇಲ್ಲ. ಸ್ಟೇಷನ್ ಮುಂದೆ ದೀಕ್ಷಿತ್ ಇಳಿದವನು ಕೋಪದಲ್ಲೇ ಸ್ಟೇಷನ್ ಒಳಗೆ ಹೋದವನು ಹುಬ್ಬು ಗಂಟಿಗೆ ಕೂತಿದ್ದ ಅವಳಿಗಾಗಿ ಕಾದು. ಅವಳಿಗೆ ಶ್ರೀನ ಬೇರೆ ಯಾರೋ ನುಂಗ ಥರ ನೋಡುದು ತಡೆಯೋಕ್ಕಾಗ್ಲಿಲ್ಲ. ಬರ್ಲಿ ಅವಳು ಏನ್ ಅನ್ಕೊಂಡಿದ್ದಾಳೆ, ನಾನು ಇಷ್ಟು ವರ್ಷದಿಂದ ಕಾದಿದ್ದೀನಿ, ಈಗ ಅವನ್ ಯಾರೋ ಬೆಕ್ಕಿನ ಕಣ್ಣಿನವನ ಹಿಂದೆ ಬಿದ್ದರೆ ನಾನು ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಂಡಿದ್ದಾಳಾ ಎಂದು ಅಕುಲ್ ಬಗ್ಗೆ ವಿಚಾರಿಸ್ದ. Really Akul very good person. ಅವನಿಗೆ ಯಾರ ಬಳಿನೂ ಒಂದು ಬ್ಲ್ಯಾಕ್ ಮಾರ್ಕ್ ಇರಲಿಲ್ಲ. ಜೆಂಟಲ್ ಮ್ಯಾನ್. ಓದಿದ್ದು ಫಾರಿನಲ್ಲಾದರೂ ಇಷ್ಟಪಡೋದು ಇಂಡಿಯಾ. ಯಾಕಂದರೆ ಆರ್ಮಿನಲ್ಲಿ ಡಾಕ್ಟರ್ ಆಗಿದ್ದ. ಕಾರಣಾಂತರದಿಂದ ಅದನ್ನು ಬಿಟ್ಟು ಬಂದಿದ್ದ. ಅಕುಲ್ ಬಗ್ಗೆ ತಿಳಿದ ದೀಕ್ಷಿತ್ಗೆ ಶ್ರೀ ಎಲ್ಲಿ ನನ್ನ ಬಿಟ್ಟು ಆ ಅಕುಲ್ ಮೇಲೆ ಇಂಪ್ರೆಸ್ ಆಗ್ತಾಳೋ ಅಂತ ಒಳಗೊಳಗೆ ಭಯಪಟ್ಟಿದ್ದ. ಅದೇ ಕೋಪದಲ್ಲಿ ಸೀದಾ ಅವಳ ಸ್ಟೇಷನ್ಗೆ ಬಂದು ಕೂತಿದ್ದ ಅವಳಿಗಾಗಿ ಕಾದು. ಅವಳ ಜೀಪ್ ಬಂದು ನಿಂತಿದ್ದು ನೋಡಿದ ವಿರಾಟ್ ತನ್ನ ಕಾರ್ ಡೋರ್ ತೆಗೆದು ಹೊರ ಬಂದವನು ಶ್ರೀ ಎಂದು ಕರೆದ. ಶ್ರೀ ತನ್ನ ಕಣ್ಣಿಗೆ ಹಾಕಿದ್ದಂಥ ಗ್ಲಾಸ್ ತೆಗೆದು, ನೀವೇನು ಇಲ್ಲಿ, ಎನಿ ಪ್ರಾಬ್ಲಮ್ ಎಂದಳು ಹುಬ್ಬು ಗಂಟಿಗೆ. ವಿರಾಟ್ ಇಲ್ಲ ಎನ್ನುವಂತೆ ತಲೆ ಆಡಿಸಿ ಮನದಲ್ಲೇ ನಿನ್ನ ನೋಡಬೇಕು ಅನಿಸ್ತು ಅದಕ್ಕೆ ಎಂದುಕೊಂಡವನು ಮೇಲೆ ಅವಳನ್ನೇ ನೋಡುತ್ತಾ ನಿಂತ. ಶ್ರೀ ಹುಬ್ಬು ಕಂಟಿಗೆ ಹಲೋ ಮಿಸ್ಟರ್ what ಎಂದಳು ಕೈ ಸನ್ನೆ ಮಾಡುತ್ತಾ. ವಿರಾಟ್ ಒಂದು ನಿಟ್ಟುಸಿರು ಬಿಟ್ಟು ತನ್ನ ಹಿಂದಲೆನ ಸವರಿ, ಅದು ಸಂಜೆ ಡಿನ್ನರ್ ಬರ್ತೀಯಾ ಎಂದು ಕೇಳ್ದ. ಶ್ರೀ ಕೋಪದಲ್ಲಿ ಅವನ ಕಡೆ ನೋಡಿದ್ರೆ ವಿರಾಟ್ ತಕ್ಷಣ, ಅದು ರೋಹನ್ ಮಮ್ಮಿ ಜೊತೆ ಹೊರ್ಗೋಗೋಣ ಅಂದ, ಅದಕ್ಕೆ ಕೇಳಿದೆ ಎಂದು ಬೇಕಂತಲೇ ರೋಹನ್ನ ಮಧ್ಯ ತಂದಿದ್ದ. ಶ್ರೀ ಜೋರಾಗಿ ಒಮ್ಮೆ ಉಸಿರು ಬಿಟ್ಟು, ನನಗೆ ಇವತ್ತು ತುಂಬ ಕೆಲಸ ಇದೆ, ಸೊ ನಾಳೆ ಸಂಜೆ ಹೋಗೋಣ, ಹೋಟೆಲ್ ಮತ್ತೆ ಟೈಮ್ ನೀವೇ ಫಿಕ್ಸ್ ಮಾಡಿ, ಫೋನ್ ಮಾಡಿ ಎಂದವಳು ಮುಂದೆ ಎರಡೆಜ್ಜೆ ಇಟ್ಟು ಹಿಂದೆ ತಿರುಗಿ ಎನಿಥಿಂಗ್ಸ್ ಎಲ್ಸ್ ಎಂದಳು ಅವನ ಮುಖನೇ ನೋಡುತ್ತಾ. ಅದಕ್ಕೆ ವಿರಾಟ್ ಅವಳ ಕಡೆನೇ ನೋಡ್ತಾ ನಥಿಂಗ್ ಎಂದ ತಲೆ ಆಡಿಸಿ. ಶ್ರೀ ಕೂಡ ತಲೆ ಆಡಿಸಿ ಓಕೆ ಎಂದು ಸ್ಟೇಷನ್ ಒಳಗೆ ಹೋಗ್ತಾಳೆ. ವಿರಾಟ್ ಅಧಿಕಾರದಲ್ಲಿ ನನ್ನ ಎಂಟಿನ ಊಟಕ್ಕೆ ಬಾ ಅಂತ ಕರೆಯೋ ರೈಟ್ಸ್ ಕಳ್ಕೊಂಡೆ ಎಂದು ಜೋರಾದ ಉಸಿರು ಬಿಟ್ಟು ಸಪ್ಪೆ ಮುಖದಲ್ಲಿ ತನ್ನ ಕಾರತ್ತಿ ಅಲ್ಲಿಂದ ಹೋಗ್ತಾನೆ. ತನ್ನ ಚೇಂಬರ್ಗೆ ಬಂದ ಹುಡುಗಿಗೆ ಎದುರಾಗಿದ್ದು ದೀಕ್ಷಿತ್ ಕೋಪದ ಕಣ್ಣುಗಳು. ಶ್ರೀ ಹುಬ್ಬು ಮೇಲೆ ಮಾಡಿ ನೀವೇನಿಲ್ಲಿ ಎಂದಳು. ದೀಕ್ಷಿತ್ ಕೋಪದಲ್ಲಿ ಏನು ಮಾತಾಡದೆ ಒಳ್ಳೆ ಹಾವು ಬುಸುಗುಡುವಂತೆ ಬುಸುಗುಡುತ್ತಾ ಶ್ರೀನೇ ನೋಡ್ತಿದ್ದ ದುರ್ಗುಟ್ಟು. ಶ್ರೀ ಕಾನ್ಸ್ಟೇಬಲ್ಸ್ ಕಡೆ ತಿರುಗಿ ಒಂದು ಕೂಲ್ ಡ್ರಿಂಕ್ಸು ಒಂದು ಸ್ಟ್ರಾಂಗ್ ಟೀ ತನ್ನಿ ಎಂದು ಅವನು ಮುಂದೆ ಕೂತು ತನ್ನ ಮುಂದಿದ್ದ ಫೈಲ್ಸ್ ತೆಗೆದು ನೋಡ್ತಿದ್ಲು. ಶ್ರೀನೇ ನೋಡ್ತಾ ನಿನ್ನ ನೀನು ಏನು ಅಂದ್ಕೊಂಡಿದ್ಯಾ, ನಾನು ಕರೆದೆ ಅಲ್ವಾ ಎಂದ. ಶ್ರೀ ಅವನ ಕಡೆ ನೋಡಿ ಮತ್ತೆ ಅವಳ ಕೆಲಸದಲ್ಲಿ ಮಗ್ನ ಹಾಕ್ತಾಳೆ. ದೀಕ್ಷಿತ್ಗೆ ಅವಳ ಇಗ್ನೋರ್ನ ಸಹಿಸೋಕ್ಕಾಗಲಿಲ್ಲ. ಮತ್ತಷ್ಟು ಕೋಪದಲ್ಲಿ ಶ್ರೀ ನಿನ್ ಜೊತೆನೇ ಮಾತಾಡ್ತಿರೋದು ಎಂದ. ಅಷ್ಟೊತ್ತಿಗೆ ಕಾನ್ಸ್ಟೇಬಲ್ ಕೂಲ್ ಡ್ರಿಂಕ್ಸ್ ಜೊತೆಗೆ ಅವಳು ಹೇಳಿದ ಸ್ಟ್ರಾಂಗ್ ಟೀ ಜೊತೆ ಬಂದರು. ಶ್ರೀ ದೀಕ್ಷಿತ್ ಮುಂದೆ ಕೂಲ್ ಡ್ರಿಂಕ್ಸ್ ಕೊಟ್ಟು ಮೊದಲು ಕುಡೀರಿ, ಕೂಲ್ ಆಗ್ತೀರ ಎಂದವಳು ತಾನು ಟೀ ತಗೊಂಡ್ಲು. ದೀಕ್ಷಿತ್ ಏನು ಕಿಂಡಲ ಎಂದ. ಶ್ರೀ ಹಾಗೇನಿಲ್ಲ, ನಾನು ಕಾರಣ ಇಲ್ಲದೆ ಯಾವುದನ್ನು ಮಾಡಲ್ಲ, ನನಗೆ ಗೊತ್ತು ಅವನ ನೋಟ ನನ್ನ ಮೇಲೆ ಇತ್ತು ಅಂತ. ಆದರೆ ನೋಟ ಪರರದು, ಊಟ ತನ್ನಿಚ್ಛೆ ಅಂತ ಮೊದಲೇ ಗಾದಿ ಇಲ್ವಾ? ಸೊ ಅವನು ನೋಡಲಿ, ಅದನ್ನೆಲ್ಲ ನಾವು ತಪ್ಪು ಅನ್ನೋಕ್ಕೆ ಆಗತ್ತಾ? ಈಗ ನೀವು ಕೂಡ ದಿನಕ್ಕೆ ಸುಮಾರು ಹುಡುಗಿರನ್ನ ನೋಡ್ತೀರಾ, ಅದನ್ನು ತಪ್ಪು ಅನ್ನೋಕ್ಕಾಗತ್ತಾ ಎಂದಿದ್ದೇ ತಡ. ದೀಕ್ಷಿತ್ ಶ್ರೀ ನನ್ನ ಏನು ಅನ್ಕೊಂಡಿದ್ಯಾ ಎಂದು ಎದ್ದು ನಿಂತ. ಶ್ರೀ ಅರೆ ನೀವ್ಯಾಕಿಷ್ಟು ಕೋಪ ಮಾಡ್ಕೋತಿದ್ದೀರಾ? ಅವರು ನನಗೆ ಮೊದಲೇ ಗೊತ್ತು, ನೀವು ವರಿ ಆಗಬೇಡಿ, ಅವನಿಂದ ನನಗೆ ಯಾವ ತೊಂದರೆನೂ ಇಲ್ಲ ಎಂದವಳು ಫೈಲ್ನ ಕ್ಲೋಸ್ ಮಾಡಿ ನನಗೆ ಸ್ವಲ್ಪ ಕೆಲಸ ಇದೆ ಎಂದವಳು ಹೊರ ನಡೆದ್ಲು. ದೀಕ್ಷಿತ್ಗೆ ನಿಜಕ್ಕೂ ಕೋಪ ರೈಸ್ ಆಗಿತ್ತು. ದೀಕ್ಷಿತ್ ಕೂಡ ಅವಳ ಹಿಂದೆ ಬಂದವನು ಶ್ರೀ ನಿಲ್ಲು ಎಂದು, ನೀನು ಹೀಗೆಲ್ಲ ಹೋಗೋದು ಸರಿ ಇಲ್ಲ, ನನ್ನ ಇಷ್ಟು ಇಗ್ನೋರ್ ಮಾಡೋದು ಸ್ವಲ್ಪನೂ ಇಷ್ಟ ಇಲ್ಲ ಎಂದ. ಶ್ರೀ ತನ್ನ ಹುಬ್ಬು ತೀಡುತ್ತಾ ನೋಡಿ ನಾನು ಸಂಜೆ ಮನೆಗೆ ಬರ್ತೀನಿ, ಅಲ್ಲಿ ಮಾತಾಡೋಣ, ನೀವೀಗ ಹೊರಡಿ ಎಂದು ಇನ್ನೊಂದೆರಡೆ ಹೆಜ್ಜೆ ಇಡ್ತಾಳೆ ಮುಂದೆ. ದೀಕ್ಷಿತ್ ನೇರ ಅವಳ ಕೈ ಹಿಡಿದು you should talk right now ಎಂದ ಅಧಿಕಾರದ ಟೋನ್ನಲ್ಲಿ. ಶ್ರೀ ಒಮ್ಮೆ ಸುತ್ತ ನೋಡಿದ್ಲು. ಅಲ್ಲಿ ಹೋಗೋ ಬರೋರೆಲ್ಲ ಇವರ ಕಡೆ ನೋಡ್ತಿದ್ರೆ ಅಲ್ಲೇ ಸ್ಟೇಷನ್ ಬಳಿ ಹೊರಗೆ ನಿಂತಿದ್ದ ಕಾನ್ಸ್ಟೇಬಲ್ ಕೂಡ ಇವರ ಕಡೆನೇ ನೋಡ್ತಿದ್ರು. ಶ್ರೀ ದೀಕ್ಷಿತ್ ಅವರೇ ಪ್ಲೀಸ್ ಬಿಡಿ ಎಂದರು. ಅವನು ನೋ, ಈಗ ನೀನು ನನ್ನ ಜೊತೆ ಮಾತಾಡಲೇಬೇಕು ಎಂದು ಹಿಡಿದ ಕೈನ ಬಿಡಲಿಲ್ಲ. ಶ್ರೀಗೆ ನಿಜಕ್ಕೂ ತುಂಬ ಕೋಪ ಬಂತು. ಅವಳು ಬಿಡಿ ಎಂದು 2-3 ಬಾರಿ ಕೇಳಿ ಜೋರಾಗಿ ಅವನ ಕೈನ ಕೊಡವಿ don't cross your limit ಎಂದಳು ಹುಬ್ಬುಗಂಡಿಗೆ. ದೀಕ್ಷಿತ್ ತಕ್ಷಣ ಅವಳ ಕೈ ಬಿಟ್ಟು ತನ್ನ ಕೈನ ಹಿಂದೆ ತಗೊಂಡ.
ಶ್ರೀ ಒಮ್ಮೆ ಸುತ್ತಲೂ ತಮ್ಮನ್ನೇ ನೋಡ್ತಿದ್ದವರನ್ನ ನೋಡಿ ಕೋಪದಲ್ಲಿ ಇದು ಮನೆಯಲ್ಲ ಎಂದು ಸೀದಾ ಕಾರ್ ಸ್ಟಾರ್ಟ್ ಮಾಡಿ ಹೋಟೆ ಹೋಗ್ತಾಳೆ. ದೀಕ್ಷಿತ್ಗೆ ಮುಜುಗರ ಆಯಿತು. ಜೊತೆಗೆ ಅವಳಿಂದ ನಾನು ಇಷ್ಟೆಲ್ಲ ಮಾಡಬೇಕಾಯ್ತು ಅನ್ನೋವಷ್ಟು ಕೋಪನೂ ಬಂತು. ಶ್ರೀ ಕೋಪದಲ್ಲೇ ಸ್ಟೇರಿಂಗ್ ಮೇಲೆ ಗುದ್ದಿ ಏನು ಅಂದ್ಕೊಂಡಿದ್ದಾರೆ ಹೀಗೆಲ್ಲ ಮನ್ಸಿಗೆ ಬಂದಂತೆ ರಿಸ್ಟ್ರಿಕ್ ಹಾಕೋಕೆ? ನನ್ನ ಲೈಫ್ ನನ್ನಿಷ್ಟ, ಎಲ್ಲದನ್ನು ಇವರನ್ನ ಕೇಳಿನೇ ಮಾಡಬೇಕಾ ಎಂದು ಬೈಕೊಂಡು ಅಕುಲ್ ಫ್ರೆಂಡ್ಸ್ಗಳನ್ನು ಮೀಟ್ ಮಾಡೋಕ್ಕೆ ಹೊರಡ್ತಾಳೆ. ಅತ್ತ ದೀಕ್ಷಿತ್ ತನ್ನ ಕೋಪನ ತಡೆಯೋಕ್ಕಾಗದೆ ತನ್ನ ಸ್ಟೇಷನ್ ಕಡೆ ಹೋಗಿ ಅಲ್ಲಿ ಶ್ರೀ ಹಿಡಿದು ಕೊಟ್ಟಿದ್ದಂಥ ಪ್ರತ್ಯಕ್ಷನ ನೋಡಿ ಇವಳೇನಾದರೂ ಬೇರೆ ವಿಷಯ ಹೇಳಿದ್ಲಾ ಎಂದ. ಪೊಲೀಸ್ನವರು ಇಲ್ಲ ಎಂದರು. ಬಟ್ ಪ್ರತ್ಯಕ್ಷ ಟೈಮ್ ಸರಿ ಇರಲಿಲ್ಲ ಅನ್ಸುತ್ತೆ, ಆ ಶ್ರೀನಿಕಾನ ಕರೀರಿ, ನಾನು ಮಾತಾಡಬೇಕು ಎಂದು ಜೋರಾಗಿ ಕೂಗಿದ್ಲು. ಆ ಮಾತು ಕೇಳಿದ ದೀಕ್ಷಿತ್ಗೆ ಶ್ರೀ ನೆನೆದು ಅದೆಲ್ಲಿತ್ತು ಕೋಪ. ತನ್ನ ಬೆಲ್ಟ್ನ ಬಿಚ್ಚಿ ಎಷ್ಟೇ ಧೈರ್ಯ ನಿನಗೆ ಒಬ್ಬ ಆಫೀಸರ್ನ ಏಕವಚನದಲ್ಲಿ ಕರೆಯೋಕೆ ಎಂದು ಎರಡು ಹೊಡೆದೇ ಬಿಟ್ಟ. ದೀಕ್ಷಿತ್ ಪೊಸೆಸಿವ್ನೆಸ್ಸು ಅವನ ಮನಸ್ಸಲ್ಲಿರುವ ಶ್ರೀ ಬಗೆಗಿನ ಅಭಿಪ್ರಾಯನ ಅವಳ ಮುಂದೆ ಹೊರಗೆ ಬರೋ ಥರ ಮಾಡುತ್ತಾ ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.